ತುಂಗಭದ್ರಾ ಡ್ಯಾಂಗೆ ಕ್ರಸ್ಟ್ ಗೇಟ್ ಅಳವಡಿಕೆ ಮಾಡುವಂತಹ ಕಾರ್ಯ ಈ ವರ್ಷವೂ ಕೂಡ ಅನುಮಾನ. ಸರ್ಕಾರದ ನಿರ್ಲಕ್ಷ್ಯದಿಂದಾಗಿ ಎರಡನೇ ಬೆಳೆಗೆ ನೀರು ಸಿಗದ ಭೀತಿಯಲ್ಲಿ ಈಗ ರೈತರಿದ್ದಾರೆ. ತುಂಗಭದ್ರಾ ಡ್ಯಾಂನ ಹತ್ತೊಂಬತ್ತನೇ ಗೇಟ್ ಕಿತ್ತು ಹೋಗಿ ಒಂದು ವರ್ಷ ಆಗೋಗಿದೆ, ಆದ್ರೂ ಕೂಡ ಅದನ್ನ ರಿಪೇರಿ ಮಾಡೋದಕ್ಕೆ ಮುಂದಾಗ್ತಾ ಇಲ್ಲ. ಗುಜರಾತ್ ಮೂಲದ ಕಂಪನಿಗೆ ಗೇಟ್ ನಿರ್ಮಾಣದ ಹೊಣೆಯನ್ನ ನೀಡಲಾಗಿದೆ. ಸುಮಾರು ಐವತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಗೇಟ್ ನಿರ್ಮಾಣಕ್ಕೆ ಗುತ್ತಿಗೆಯನ್ನ ಕೊಡಲಾಗಿದೆ. ಪ್ರಪೋಸಲ್ ಕಳಿಸಿ ತಿಂಗಳಾದ್ರೂ ಕೂಡ ಸರ್ಕಾರ ಬಿಡಿಗಾಸನ್ನು ಕೂಡ ನೀಡಿಲ್ಲ. ಸರ್ಕಾರದ ವಿಳಂಬ ಮಾಡಿದ್ರೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ವಿಳಂಬವನ್ನು ಮಾಡಿದ್ರೆ ಮುಂದಿನ ವರ್ಷವೂ ಕೂಡ ನೀರು ಸಿಗೋದಿಲ್ಲ. ರಾಜ್ಯ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ಕೆಂಡಾಮಂಡಲರಾಗಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಬೇಜವಾಬ್ದಾರಿಗೆ ಬಿಜೆಪಿ ತನ್ನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ. ಒಂದು ವರ್ಷ ಆಗಿದೆ ತುಂಗಭದ್ರಾ ಡ್ಯಾಂನ ಗೇಟ್ ಕಿತ್ಕೊಂಡು ಕಿತ್ಕೊಂಡು ಹೋಗಿ, ಹತ್ತೊಂಬತ್ತನೇ ಗೇಟ್ ಕಿತ್ತು ಹೋಗಿ, ಆದರೆ ಅದನ್ನ ರಿಪೇರಿ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಸರ್ಕಾರ ನಿರ್ಲಕ್ಷ್ಯವನ್ನು ವಹಿಸ್ತಾ ಇದೆ. ಗುಜರಾತ್ ಮೂಲದ ಕಂಪನಿಗೆ ಗೇಟ್ ನಿರ್ಮಾಣದ ಹೊಣೆಯನ್ನು ನೀಡಲಾಗಿದೆ. ಐವತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಗೇಟ್ ನಿರ್ಮಾಣಕ್ಕೆ ಗುತ್ತಿಗೆಯನ್ನ ಕೊಡಲಾಗಿದೆ. ಆದರೆ ಪ್ರಪೋಸಲ್ ಕಳಿಸಿ ತಿಂಗಳಾಗಿದೆ, ಆದರೂ ಕೂಡ ಸರ್ಕಾರ ಬಿಡಿಗಾಸನ್ನು ಕೂಡ ಕೊಟ್ಟಿಲ್ಲ ಅನ್ನೋದು ಗೊತ್ತಾಗ್ತಾ ಇರುವಂತ ಮಾಹಿತಿ.
ಇಲ್ಲ ರೈತರಿಗೆಲ್ಲ ಸಂಕಷ್ಟ ಬರ್ತತ್ತಲ್ಲ, ರೈತರ ಜೀವನ ಎಲ್ಲ ಪಾಪ ಅದ್ರ ಮೇಲೆ ನಂಬ್ಕೊಂಡಿದ್ದಾರೆ. ಈಗ ಒಂದು ಬೆಳೆ ಹೋಗಿದೆ, ಕೊಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಎರಡನೇ ಬೆಳೆಗೆ ನಾವು ಪರಿಹಾರ ಕೊಡಿ ಅಂತ ಹೇಳ್ತಾ ಇದ್ದೀರಿ. ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡಿ ಎಕರೆಗೆ. ಹದಿನಾರು ಮಾತ್ರ ಕೂರ್ಸೋಕ್ಕಾಗಲ್ಲ, ಒಟ್ಟು ಮೂವತ್ತೆರಡು ರೆಡಿ ಆಗಬೇಕು. ಮೂವತ್ತೆರಡು ರೆಡಿ ಆಗೋಕ್ಕೆ ಮುಂದೆ ಅವರು ಫೆಬ್ರವರಿ ಮಾರ್ಚ್ ಅಂತ ಇದ್ದಾರೆ. ಅವ್ರ ಲೆಕ್ಕದಾಗ ಮಾರ್ಚ್ ಅಂದರೆ ಇನ್ನು ಬಿಲ್ಲೇ ಬಿಡುಗಡೆ ಮಾಡಲಿಲ್ಲಲ್ಲ, ಅದು ಈ ಮಾರ್ಚ್ ಗೊತ್ತೋ ಮುಂದಿನ ವರ್ಷ ಮಾರ್ಚ್ ಗೊತ್ತೋ ಗೊತ್ತಿಲ್ಲ. ಆ ಪರಿಸ್ಥಿತಿ. ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ ಇಷ್ಟಕ್ಕೆ ನಾವು ಮಾಡ್ತೀರಿ ಅಂತ. ನನಗೇನೋ ಗ್ಯಾರಂಟಿ ಕಾಣಿಸ್ತಾ ಇಲ್ಲ. ಯಾಕಂದರೆ ಸಂಬಂಧಪಟ್ಟಂಥ ಮುಖ್ಯಮಂತ್ರಿಗಳು ಇಷ್ಟೊಂದು ಜ್ವಲಂತ ಸಮಸ್ಯೆ, ಇಡೀ ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಬೀದಿಗಿಳಿದಿದ್ದಾರೆ. ಇಷ್ಟಿದ್ರು ಮುಖ್ಯಮಂತ್ರಿಗೆ ಇಲ್ಲಿ ಬಂದು ಹೋಗೋದು ಬಿಟ್ಬಿಟ್ಟು ಡೆಲ್ಲಿಗೆ ಹೋಗೋದು ಬಿರಿ ಬರೋದು, ಡೆಲ್ಲಿಗೆ ಹೋಗೋದು ಬರೋದು, ಮಾತ್ರ ಕೇಂದ್ರ ಸರ್ಕಾರದ ಮೇಲೆ ಆಪಾದನೆ ಮಾಡೋದು. ಇಷ್ಟು ಬಿಟ್ಟು ಸಿದ್ದರಾಮಯ್ಯನವ್ರು ಏನು ಮಾಡ್ತಾ ಇಲ್ಲ. ಕೂಡಲೇ ಮುಖ್ಯಮಂತ್ರಿ ಸ್ಥಳಕ್ಕೆ ಭೇಟಿ ಮಾಡಬೇಕು, ಪರಿಶೀಲನೆ ಮಾಡಬೇಕು, ರೈತರ ಅಹವಾಲನ್ನು ಕೇಳಬೇಕು. ಕಾಮಗಾರಿ ಇಮಿಡಿಯೇಟಾಗಿ ಫೆಬ್ರವರಿ ಒಳಗಡೆ ಮುಗಿಬೇಕು, ಆ ರೀತಿ ಸೂಚನೆಯನ್ನು ಕೊಡಬೇಕು ಅನ್ನೋ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ. ಈ ಕುರ್ಚಿ ಜಗಳದಲ್ಲಿ ಎಷ್ಟು ಹಣ ಬಂದಿದೆ, ಎಷ್ಟು ಖರ್ಚು ಮಾಡ್ತಾ ಇದ್ದೀರಿ, ಏನು ಲೆಕ್ಕನೇ ಕೊಡ್ತಾ ಇಲ್ಲ. ಏನು ಲೆಕ್ಕ.
ಕಲ್ಯಾಣ ಕರ್ನಾಟಕ ಭಾಗದ ಜೀವನಾಡಿಯಾಗಿರ್ತಕ್ಕಂಥ ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಕ್ರಿಸ್ಕೆಟ್ ಒಡೆದು ಹೋಗಿ, ಅಂದರೆ ಕಿತ್ತು ಹೋಗಿ ಸರಿಸುಮಾರಾಗಿ ಒಂದೂವರೆ ವರ್ಷ ಕಳೆದರೂ ಕೂಡ ಈವರೆಗೂ ಸರ್ಕಾರ ಅದನ್ನು ತಾತ್ಕಾಲಿಕ ರಿಪೇರಿ ಮಾಡಿದ ಹೊರತಾಗಿ ಶಾಶ್ವತ ಗೇಟ್ ಅಳವಡಿಸುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತೇಳಿ ಹೇಳ್ಬೋದಾಗಿದೆ. ತಾವಿಲ್ಲಿ ನನ್ನ ಬಲಭಾಗ ನೋಡ್ತಿರ್ಬೋದು, ಏನು ತುಂಗಭದ್ರಾ ಕ್ರಿಸ್ಟ್ ಗೇಟ್ಗಳು ಕೇವಲ ಹತ್ತೊಂಬತ್ತನೇ ಗೇಟ್ ಮಾತ್ರವಲ್ಲದೆ ಮೂವತ್ತೆರಡು ಗೇಟ್ಗಳನ್ನು ಬದಲಾಯಿಸಬೇಕು ಅನ್ನೋಂಥ ತಜ್ಞರ ಹೇಳಿಕೆ ಹಿನ್ನೆಲೆಯಲ್ಲಿ ಸರ್ಕಾರ ಏನು ಎಲ್ಲ ಗೇಟ್ಗಳನ್ನ ನಿರ್ಮಾಣ ಮಾಡೋದಕ್ಕೆ ಒಂದು ಕೈ ಹಾಕಿತ್ತು. ಆದರೆ ಈ ಕಾಮಗಾರಿ ನೋಡ್ತಾ ಇದ್ದರೆ ಸಂಪೂರ್ಣವಾಗಿ ಏನು ನಿಧಾನಗತಿಯಲ್ಲಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತು ರಾಜ್ಯ ಸರ್ಕಾರದಿಂದ ಈವರೆಗೂ ಹೆಚ್ಚು ಹೆಚ್ಚು ಹಣ ಬಿಡುಗಡೆ ಆಗಿಲ್ಲ. ಅಂದರೆ ಈಗಾಗಲೇ ಏನು ಗುತ್ತಿಗೆ ಪಡೆದಿರ್ತಕ್ಕಂಥ ಗುಜರಾತ್ ಮೂಲದ ಕಂಪನಿ ಹನ್ನೆರಡು ಕೋಟಿಗೆ ಪ್ರಪೋಸಲ್ ಹಣ ಕಳಿಸಿದ್ರು, ಸರ್ಕಾರದಿಂದ ಈವರೆಗೂ ಹಣ ಬಿಡುಗಡೆ ಆಗಿಲ್ಲ. ಹೀಗಾಗಿ ಕಾಮಗಾರಿ ಸಂಪೂರ್ಣವಾಗಿ ನಿಧಾನಗತಿಯಲ್ಲಿ ಸಾಗಿದೆ. ಈಗಾಗಲೇ I C C meeting ಮಾಡಿರ್ತಕ್ಕಂಥ ಸರ್ಕಾರ ಎರಡನೇ ಬೆಳೆಗೆ ನೀರು ಕೊಡೋದಿಲ್ಲ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂಥ ಮಾಹಿತಿಯನ್ನು ರೈತರಿಗೆ ರವಾನೆ ಮಾಡಿದೆ. ಹೀಗಾದರೆ ರೈತರು ಇಲ್ಲಿ ಸರಿಸುಮಾರಾಗಿ ಕರ್ನಾಟಕದ ಮೂರ್ನಾಲ್ಕು ಜಿಲ್ಲೆ ಸೇರಿದಂತೆ ಆಂಧ್ರ ಮತ್ತು ತೆಲಂಗಾಣದ ನಾಲ್ಕಾರು ಜಿಲ್ಲೆಗಳಿಗೆ ಕೇವಲ ಕುಡಿಯ ನೀರು ಮಾತ್ರವಲ್ಲದೆ ಬೆಳೆಗಳಿಗೆ ಕೂಡ ಈ ನೀರು ಅನಿವಾರ್ಯವಾಗಿದೆ. ಆದರೆ ಈ ಜಲಾಶಯದ ದುರಸ್ತಿ ಮಾಡದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಇದೀಗ ಸಂಪೂರ್ಣವಾಗಿ ಏನು ಎರಡನೇ ಬೆಳೆಗೆ ನೀರು ಕೊಡಲಾಗ್ತಾ ಇಲ್ಲ. ಆದರೆ ಇಲ್ಲಿರ್ತಕ್ಕಂಥ ತಜ್ಞರು ಮತ್ತು ಟೆಕ್ನಿಷಿಯನ್ ಹೇಳ್ತಕ್ಕಂಥ ಪ್ರಕಾರ ಕೇವಲ ಮೂವತ್ತೆರಡು ಗೇಟ್ಗಳ ಪೈಕಿ ಈಗ ಸದ್ಯಕ್ಕೆ ಹದಿನಾರು ಗೇಟ್ಗಳು ಮಾತ್ರ ಸಿದ್ಧವಾಗಿದ್ದಾವೆ. ಅದನ್ನು ಕೂಡ ಕೂಡಿಸಬೇಕಾಗಿದೆ. ರಾಜ್ಯ ಸರ್ಕಾರಕ್ಕೆ ಹನ್ನೆರಡು ಕೋಟಿಯ ಪ್ರಪೋಸಲ್ ಕಳಿಸಲಾಗಿದೆ, ಅದು ಇನ್ನೂ ಬಂದಿಲ್ಲ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ ಇದೆಲ್ಲವೂ ಅಂದ್ಕೊಂಡಂತಾದರೆ ಕೇವಲ ಹನ್ನೆರಡು ಗೇಟ್ಗಳು ಮಾರ್ಚ್ ಅಥವಾ ಏಪ್ರಿಲ್ಗೆ ಕೂಡಿಸಬಹುದು ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ ಇದೆಲ್ಲವನ್ನು ಕೂಡ ನಾವು ವೀಕ್ಷಣೆ ಮಾಡತಕ್ಕಂಥ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರು ಇದ್ಯಾವುದೂ ಆಗಲ್ಲ, ಸಿದ್ದರಾಮಯ್ಯ ಅವರು ನೇರವಾಗಿ ಇಲ್ಲಿ ಬರಬೇಕು, ಸಿ ಎಂ ಗೊಂದಲದಲ್ಲಿ ಅಂದರೆ ಕುರ್ಚಿ ಗೊಂದಲದಲ್ಲಿ ಜಲಾಶಯವನ್ನು ನಿರ್ಲಕ್ಷ್ಯ ಮಾಡಲಾಗ್ತಿದೆ. ಕೇವಲ ಎರಡನೇ ಬೆಳೆಗೆ ಮಾತ್ರವಲ್ಲದೆ ಮುಂದೆ ಬರ್ತಕ್ಕಂಥ ಮುಂಗಾರಿನಲ್ಲಿ ಕೂಡ ನೀರು ಸಿಗದೇ ಇರತಕ್ಕಂಥ ಸ್ಥಿತಿ ನಿರ್ಮಾಣವಾಗಬಹುದು. ಹೀಗಾಗಿ ಸರ್ಕಾರ ಎಚ್ಚೆತ್ಕೊಳ್ ಎಚ್ಚೆತ್ತುಕೊಳ್ಬೇಕು ಅನ್ನೋಂಥ ಮಾತನ್ನು ಇಲ್ಲಿರ್ತಕ್ಕಂಥ ರೈತರು ಮತ್ತು ವಿರೋಧ ಪಕ್ಷದ ನಾಯಕರು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ Narasimhamurthy, Asianet Suvarna News, Vijayanagara.
ಇದು Asianet News Network ಪ್ರಸ್ತುತಿ.